Hi hello, welcome back to my YouTube channel. ನಾನು ನಿಮ್ಮ ಪ್ರೀತಿಯ Vidya. Thousand subscribers, thousand subscribers, four thousand watch hours, four thousand watch hours. ನಮ್ಮ ಚಾನಲ್ ಮಾನಿಟೈಸೇಷನ್ ಆಗಲಿ ಆಗಬೇಕು ಅಂದರೆ ನಮ್ಮ ಚಾನಲ್ ಮಾನಿಟೈಸೇಷನ್ ಆಗಬೇಕು ಅಂದರೆ ನಾವೇನು ಮಾಡಬೇಕು? ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿರಬೇಕು and four thousand hours complete ಮಾಡಿರಬೇಕು. ಸೊ ನಿಮ್ಮೆಲ್ಲ ಪ್ರಶ್ನೆಗೂ ಉತ್ತರ ನಾನು ಕೊಡೋಕೆ ಇಲ್ಲಿ ಬಂದಿದ್ದೀನಿ. ನಾನು ನಿಮ್ಮ ವಿದ್ಯಾ. ಪರ್ಸ್ನಲ್ ಆಗಿ ನಾನು ಕೂಡ ಒಂದು ಚಾನಲ್ ಓಪನ್ ಮಾಡಿ ಯೂಟ್ಯೂಬ್ ಚಾನಲಲ್ಲಿ ನಾನು ಕೂಡ ತುಂಬಾ ಕಡಿಮೆ ಸಬ್ಸ್ಕ್ರೈಬರ್ಸ್ ಬರ್ತಾಯಿತ್ತು. ಒಂದು ವರ್ಷ ತುಂಬಾ ಸ್ಟ್ರಗಲ್ ಮಾಡಿ ಅದರಿಂದ ಇವಾಗ ಆಲ್ಮೋಸ್ಟ್ ತ್ರೀ ತೌಸಂಡ್ ಫೋರ್ ಹಂಡ್ರೆಡಿಗೆ ರೀಚ್ ಆಗಿದ್ದೀನಿ ಸಬ್ಸ್ಕ್ರೈಬರ್ಸ್. ಬಟ್ ಈ ವಿಚಾರನ ನಿಮಗೆ ತಿಳಿಸ್ಕೊಡೋಕ್ಕೆ ಅಂತಲೇ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬಾ ಹ್ಯಾಪಿಯಿಂದ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ಗೊತ್ತಾ? ಇಷ್ಟು ಆಲ್ಮೋಸ್ಟ್ ಒಂದು ವರ್ಷದಿಂದ ತುಂಬ ಸ್ಟ್ರಗಲ್ ಮಾಡಿದೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗೋದಕ್ಕೆ. ನನ್ನ ರಿಲೇಟಿವ್ಸಿಗೆ ಮಾಡ್ತಾಯಿದ್ದೆ, ಫ್ರೆಂಡ್ಸಿಗೆ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾಯಿದ್ದೆ. ಎಷ್ಟು ಬರ್ತಾಯಿತ್ತಪ್ಪ, ಎಷ್ಟು ಸತಿ ಅವ್ರಿಗೆ ಅಂತ ಕಳಿಸ್ಕೊಡ್ತೀರ ಅಲ್ವಾ? ಸೊ ಜೆನ್ಯೂನ್ ಆಗಿ ನಿಮಗೂ ಸಬ್ಸ್ಕ್ರೈಬರ್ಸ್ ಬೇಕಲ್ವಾ? ಜೆನ್ಯೂನ್ ಆಗಿ ಸಬ್ಸ್ಕ್ರೈಬರ್ಸ್ ಬೇಕು ಅಂದರೆ ನೀವೇನು ಮಾಡಬೇಕು ಏನು ಮಾಡಬೇಕು ಏನು ಮಾಡಬೇಕು ಈ ವಿಡಿಯೋನ ಪೂರ್ತಿ ನೋಡಬೇಕು. ಈ ವಿಡಿಯೋ ಪೂರ್ತಿ ನೋಡಿದ್ರೆ ನಿಮಗೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಜೆನ್ಯೂನಾಗಿ ಹೇಗೆ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಾನು ಅದಕ್ಕೂ ಹೆಚ್ಚಾಗಿ ಏನಕ್ಕೆ ಮಾಡ್ತಾ ಇರೋದು ಅಂದರೆ, ನಮ್ಮ ಕನ್ನಡ ಯೂಟ್ಯೂಬರ್ಸ್ ಯಾರ್ಯಾರೆಲ್ಲ ಹೊಸ್ದಾಗಿ ನಿಮ್ಮ ಚಾನಲ್ನ ಕ್ರಿಯೇಟ್ ಮಾಡಿರ್ತೀರ ಅಲ್ವಾ, ಆ ಯೂಟ್ಯೂಬರ್ಸ್ಗೆ, ನಮ್ಮ ಕನ್ನಡ ಯೂಟ್ಯೂಬರ್ಸ್ಗೆ ಹೆಲ್ಪ್ ಆಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ವಾಚ್ ಅವರ್ಸ್ ಏನೋ ಆಗೋಗಿದೆ, ಏನು ಮಾಡಲಪ್ಪ, ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗ್ತಾ ಇಲ್ಲ, ಎಷ್ಟು ಜನಕ್ಕೆ ಅಂತ ನಾನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ನಮಗೂ ಬೇಜಾರಾಗೋಗಿದೆ. ಬಟ್ ಹೇಗಾದರೂ ಮಾಡಿ ನಾನು ನನ್ನ ಚಾನಲ್ನ ಮಾನಿಟೈಸ್ ಆಗಲೇಬೇಕು, ಮಾಡಲೇಬೇಕು. ಸೊ ಮಾಡಲೇಬೇಕು ಅಂದಾಗ ನಾನು ಏನು ಮಾಡಬೇಕು? ತೌಸಂಡ್ ಸಬ್ಸ್ಕ್ರೈಬರ್ಸ್ಗೆ ನಾನು ರೀಚ್ ಆಗಲೇಬೇಕು. ಸೊ ತೌಸಂಡ್ ಸಬ್ಸ್ಕ್ರೈಬರ್ಸ್ಗೆ ರೀಚ್ ಆಗಬೇಕು ಅಂದರೆ ಜೆನ್ಯೂನ್ ಆಗಿ ಈ ಟ್ರಿಕ್ ನೀವು ಬಳಸಲೇಬೇಕು. ಸೊ ಈ ಟ್ರಿಕ್ ನೀವು ಬಳಸಿದ್ರೆ ಖಂಡಿತ ನಾನು ಶ್ಯೂರಾಗಿ ಹೇಳ್ತೀನಿ, ನಿಮಗೆ ಡೈಲಿ ಟೆನ್ ಇಲ್ಲ ಟ್ವೆಂಟಿ ಸಬ್ಸ್ಕ್ರೈಬರ್ಸ್ ಹಾಕ್ತಾರೆ. ಹೌದು, ಖಂಡಿತ ಹೇಳ್ತಾ ಇದ್ದೀನಿ, ಟೆನ್ ಇಲ್ಲ ಟ್ವೆಂಟಿ ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ಸೊ ಆ ಟ್ರಿಕ್ ಏನು ಆ ಟ್ರಿಕ್ ಏನು ಆ ಟ್ರಿಕ್ ಏನು ನಾನು ನಿಮ್ಗೆ ಹೇಳ್ತೀನಿ. ಅದು ತುಂಬಾ ಸಿಂಪಲ್ ಆಗಿರುತ್ತೆ, ಆದರೆ ಅದು ನಿಮಗೆ ಗೊತ್ತಿರಲ್ಲ ಹೇಗೆ ಯೂಸ್ ಮಾಡಬೇಕು ಆ ಟ್ರಿಕ್ನ ಅಂತ. ಸೊ ಫ ಆ ಟ್ರಿಕ್ ಹೇಳ್ಕೊಡ್ಬೇಕು ಅಂದರೆ ಆ ಟ್ರಿಕ್ಕು ಏನು ಅಂತ ನಾನು ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಈ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟು. ಸೊ ಆವಾಗ ನಾನು ಹಾಕೋ ವೀಡಿಯೋಸ್ಗೆಲ್ಲ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಸೊ ನೋಟಿಫಿಕೇಷನ್ ಬಂದಾಗೆಲ್ಲ ನೀವು ಕೂಡ ಸ್ವಲ್ಪ ಅರ್ಥ ಮಾಡ್ಕೋಬೋದು, ಹೌದು ಯೂಟ್ಯೂಬ್ ಅನಾಲಿಟಿಕ್ಸ್ ಈ ಥರ ಇರುತ್ತೆ, ನಾವು ಕೂಡ ಹಿಂಗೆ ಮಾಡಿದ್ರೆ ನಮ್ಮ ಚಾನಲ್ನ ಹೀಗೂ ಬೆಳೆಸ್ಬೋದು ಅಂತ ನಿಮ್ಗೆ ಅರ್ಥ ಆಗುತ್ತೆ. ಆ್ಯಂಡ್ ಮೋರ್ ಓವರ್, ಯಾರು ಈ ಯಾರು ಈ ವಿಡಿಯೋಗೆ ಫಸ್ಟ್ ಕಮೆಂಟ್ ಹಾಕ್ತೀರಲ್ವ, ನಾ ಫಸ್ಟ್ ಕಮೆಂಟ್ ಹಾಕೋರ ಚಾನಲ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಪ್ರಮೋಟ್ ಮಾಡಿಕೊಡ್ತೀನಿ. ಸೊ ನನ್ನ ವೀಡಿಯೋಸ್ ಯಾರ್ಯಾರೆಲ್ಲ ನೋಡ್ತಾರೆ ಅವರೆಲ್ಲರೂ ನಿಮ್ಮ ಚಾನಲ್ನ ನೋಡ್ತಾರೆ. ನಿಮ್ಮ ಚಾನಲ್ನ ನಾನು ಪ್ರಮೋಟ್ ಮಾಡೋಕ್ಕೆ ಹೇಳಿದಾಗ ಸೊ ಅವರು ಕೂಡ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಹಾಕ್ತಾರೆ. ಸೊ ಯಾರು ಫಸ್ಟ್ ಕಮೆಂಟ್ ಮಾಡ್ತೀರಾ, ನೀವು ಕಮೆಂಟ್ ಮಾಡ್ತೀರಾ, ನೀವು ಕಮೆಂಟ್ ಮಾಡ್ತೀರಾ, ಸೊ ಕಮೆಂಟ್ ಮಾಡಿ ಅವ್ರಿಗೆ ನನ್ನ ಚಾನಲ್ ಫಸ್ಟ್ ಕಮೆಂಟ್ ಹಾಕ್ತವ್ರ ಚಾ ಚಾನಲ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಪ್ರಮೋಟ್ ಮಾಡಿಕೊಡ್ತೀನಿ, ಓಕೆನಾ? ಸೊ ಆ ಟ್ರಿಕ್ ಏನು ಆ ಟ್ರಿಕ್ ಏನು ಆ ಟ್ರಿಕ್ ಏನು ಆ ಟ್ರಿಕ್ ಏನೂ ಇಲ್ಲ, ಜಸ್ಟ್ ಸೋ ಸಿಂಪಲ್. ಏನು ಗೊತ್ತಾ, ನೀವು ವೀಡಿಯೋಸ್ ಹಾಕ್ತಾ ಇರ್ತೀರ, ಅಲ್ಲ ಅಂದರೆ ನಿಮ್ಮ ಚಾನಲ್ನ ರೀಸೆಂಟಾಗಿ ಕ್ರಿಯೇಟ್ ಮಾಡಿರ್ತೀರ. ಸೊ ನಿಮ್ಮ ವೀಡಿಯೋಸ್ ಆಲ್ಮೋಸ್ಟ್ ಎಲ್ಲರಿಗೂ ರೀಚ್ ಆಗೋದು ತುಂಬಾ ಕಡಿಮೆ ಇರುತ್ತೆ. ಸೊ ಅದನ್ನು ನಾವು ರೀಚ್ ಮಾಡಬೇಕು. ರೀಚ್ ಮಾಡಬೇಕು ಅಂದರೆ ಏನು ಮಾಡಬೇಕು, ನೀವು ತುಂಬ ಲೆಂತೀಸ್ ವೀಡಿಯೋಸ್ ಹಾಕ್ತಿರ್ತೀರ ಅಥವಾ five minutes, ten minutes, fifteen minutes ನಿಮ್ಮ ಇಷ್ಟ ಹಾಕ್ತಾ ಇರ್ತೀರ. ಬಟ್ ಜನ ಯಾರೂ ಅಷ್ಟು ನೋಡೋಕ್ಕೆ ಆಗ್ತಾಯಿಲ್ಲ, ಅಂದರೆ ಜನಕ್ಕೆ ರೀಚ್ ಆಗ್ತಿಲ್ಲ ಅಂದಮೇಲೆ ನೋಡೋದು ತುಂಬ ಕಡಿಮೆ ಇರುತ್ತೆ ಅಲ್ವಾ? ಸೊ ಹಾಗಾಗಿ ನೀವೇನು ಮಾಡಬೇಕು ಅಂದರೆ ತುಂಬ ಸಿಂಪಲ್ ಟ್ರಿಕ್ ಏನು ಗೊತ್ತಾ, ಶಾರ್ಟ್ಸ್. ಹೌದು, ಶಾರ್ಟ್ಸ್. ಹೌದಾ, ನಮ್ಗೆ ಗೊತ್ತಿರೋ ವಿಚಾರ, ಶಾರ್ಟ್ಸು ನಮಗೂ ಗೊತ್ತಲ್ವಾ, ಆದರೂ ನಾವು ಅಪ್ಲೋಡ್ ಮಾಡ್ತೀನಿ ಬರ್ತಾ ಇಲ್ಲ. ಇದೆ, ಅಲ್ಲೇ ಇದೆ, ಶಾರ್ಟ್ಸಲ್ಲೇ ಇದೆ ಒಂದು ಸಿಂಪಲ್ ಟ್ರಿಕ್. ಸೊ ನೀವು ಲೆಂತಿ ವಿಡಿಯೋ ಅಪ್ಲೋಡ್ ಮಾಡಿರ್ತೀರ ಅಲ್ವಾ, ಇವಾಗ ಅಷ್ಟು ಲೆಂತಿ ವಿಡಿಯೋನ ಸ್ವಲ್ಪ ಮಿನಿ ವ್ಲಾಗ್ ಥರ ಕನ್ವರ್ಟ್ ಮಾಡಿ ನೀವು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿ. ಎಸ್, ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಲೇಬೇಕು. ಆಮೇಲೆ ನೀವೇನು ಮಾಡ್ತೀರಾ ಹೇಳಿ, ಅದರಲ್ಲೂ ಮಿಸ್ ಮಾಡಿರ್ತೀರ. ನಾನು ಹೇಳ್ತೀನಿ ನೋಡಿ, ಶಾರ್ಟ್ಸಲ್ಲೂ ಕೂಡ ಹೌದಪ್ಪ ನಾನು ಶಾರ್ಟ್ಸು ಕೂಡ ಹಾಕಿದೆ, ಆದರೆ ಸಬ್ಸ್ಕ್ರೈಬರ್ಸ್ ಬರ್ತಾಯಿಲ್ಲ, ಯಾಕೆ ಯಾಕೆ ಯಾಕೆ? ಓಕೆ, ಇವಾಗ ನೀವು ಒಂದು ಕುಕ್ಕಿಂಗ್ ವಿಡಿಯೋ ಮಾಡ್ತಾಯಿದ್ದೀರಾ, ಫಾರ್ ಎಕ್ಸಾಂಪಲ್ ಹೇಳೋಣ. ಇವಾಗ ಎಕ್ಸಾಂಪಲ್ ಆಗಿ ಒಂದು ಕುಕ್ಕಿಂಗ್ ವಿಡಿಯೋ ಅಂತ ತೊಗೊಂಡಿದ್ದೀನಿ ನಾನು. ಇವಾಗ ಕುಕ್ಕಿಂಗ್ ವಿಡಿಯೋದಲ್ಲಿ ಜಾಮೂನ್ ರೆಸಿಪಿ ಅಂತ ತೊಗೊಳ್ಳೋಣ, ಯಾಕಂದರೆ ಸ್ವೀಟೇ ತೊಗೊಳ್ಳೋಣ ರೀ, ಎಲ್ಲರಿಗೂ ಸ್ವೀಟಾಗಿರಲಿ, ಸ್ವೀಟಾಗಿ ಸಬ್ಸ್ಕ್ರೈಬರ್ಸು ನಿಮಗೆ ಬರಲಿ. ಸೊ ಜಾಮೂನ್ ರೆಸಿಪೀಸ್ ಅಂತ ತೊಗೊಂಡಾಗ ಟ್ರೆಂಡಿಂಗಲ್ಲಿ ಫಸ್ಟ್ ಏನು ಬರುತ್ತೆ, ಶಾರ್ಟ್ಸ್ ಬರುತ್ತೆ. ಆಮೇಲೆ ನೆಕ್ಸ್ಟ್ ಏನಾಗುತ್ತೆ, ವೀಡಿಯೋಸ್ ಶೋ ಆಗುತ್ತೆ ಸರ್ಚಲ್ಲಿ ಅಲ್ವಾ? ಸೊ ಟ್ರೆಂಡಿಂಗ್ ವೀಡಿಯೋಸ್ನಲ್ಲಿ ಸ್ಟಾರ್ಟಿಂಗ್ ಏನಿದೆ ಶಾರ್ಟ್ಸು, ಆ ಶಾರ್ಟ್ಸ್ನ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಶಾರ್ಟ್ಸ್ನ ಕ್ಲಿಕ್ ಮಾಡಿ ಇಟ್ಕೊಂಡಿದ್ದೀರ ಅಲ್ವಾ, ಓಕೆ, ನಿಮ್ಮ ನೀವೇನು ಮಾಡಿದ್ದೀರಾ, ನಿಮ್ಮ ಶಾರ್ಟ್ಸ್ನ ನೀವು ಶಾರ್ಟ್ಸ್ನ ಅಪ್ಲೋಡ್ ಹೇಗೆ ಮಾಡ್ತಾಯಿದ್ದೀರಾ ಅಂದರೆ, ನಿಮ್ಮ ವಿಡಿಯೋ ಕ್ರಿಯೇಟ್ ಮಾಡ್ತಾಯಿದ್ದೀರಾ ಆಲ್ರೆಡಿ, ಅದಕ್ಕೆ ಸಾಂಗು ಅಥವಾ ನಿಮ್ಮ ವಾಯ್ಸ್ ಓವರ್ ಹಾಕ್ತಾಯಿದ್ದೀರಾ, ವಾಯ್ಸ್ ಓವರ್ ಹಾಕ್ಬಿಟ್ಟು ಪಟ್ ಅಂತ ಶಾರ್ಟ್ಸ್ಗೆ ಅಪ್ಲೋಡ್ ಮಾಡಿಬಿಡ್ತಾ ಇದ್ದೀರಾ. No no, that is totally wrong. ಅದಕ್ಕೆ ನಿಮ್ಮ ಶಾರ್ಟ್ಸ್ ಕೂಡ ವ್ಯೂಸ್ ಹೋಗ್ತಾ ಇಲ್ಲ. ಶಾರ್ಟ್ಸ್ ಯಾವಾಗ ವ್ಯೂಸ್ ಜಾಸ್ತಿ ಹೋಗುತ್ತೋ ಪಟ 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 ಅಂತ ಸಬ್ಸ್ಕ್ರೈಬರ್ಸ್ ಬರ್ತಾ ಇರ್ತಾರೆ. ನೀವಿಲ್ಲ ಒಂದು ನಾಲ್ಕು ಶಾರ್ಟ್ಸ್ ಅಪ್ಲೋಡ್ ಮಾಡಿ, ನಾಲ್ಕು ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ರೆ ಡೈಲಿ ನಿಮಗೆ ಫಿಫ್ಟೀನ್ ಟು ಟ್ವೆಂಟಿ ಸಬ್ಸ್ಕ್ರೈಬರ್ಸ್ ಹಾಕ್ತಾರೆ, ಖಂಡಿತ ಶ್ಯೂರಾಗಿ ಹೇಳ್ತೀನಿ ನಾನಂತೂ. ಬಟ್ ಹೇಗೆ ಅಪ್ಲೋಡ್ ಮಾಡೋದು ಆ ಶಾರ್ಟ್ಸ್ನ, ನೀವು ಹೇಗೆ ಅಪ್ಲೋಡ್ ಮಾಡಬೇಕು ಅಂದರೆ, ಇವಾಗ ಜಾಮೂನ್ ರೆಸಿಪೀಸ್ ಅಂತ ತೊಗೊಂಡಿದ್ದೀವಲ್ವ, ಎಕ್ಸಾಂಪಲ್ಗೆ ಹೇಳ್ತಾ ಇರೋದು. ಸೊ ಟ್ರೆಂಡಿಂಗ್ನಲ್ಲಿರೋದು ನೀವು ಕ್ಲಿಕ್ ಮಾಡಿ ಇಟ್ಕೊಂಡಿದ್ದೀರ ಆಲ್ರೆಡಿ. ಕ್ಲಿಕ್ ಮಾಡಿ ಇಟ್ಕೊಂಡಾಗ ನಿಮ್ಮ ವಿಡಿಯೋ ಏನಿದೆ ಎಡಿಟ್ ಮಾಡಿ ಇಟ್ಕೊಂಡಿರೋಂಥದ್ದು ಶಾರ್ಟ್ಸಲ್ಲಿ, ಅಂದರೆ ಶಾರ್ಟ್ಸ್ಗೆ ಅಪ್ಲೋಡ್ ಮಾಡೋ ವಿಡಿಯೋ, ಇವಾಗ ಟ್ರೆಂಡಿಂಗ್ನಲ್ಲಿರೋ ಶಾರ್ಟ್ಸ್ನ ಕ್ಲಿಕ್ ಮಾಡಿದಾಗ ಕೆಳಗಡೆ ಶೋ ಆಫ್ ಆಗುತ್ತೆ. ಏನು ಶೋ ಆಫ್ ಆಗುತ್ತೆ ಹೇಳಿ? ಸಾಂಗ್, ಟ್ರೆಂಡಿಂಗ್ನಲ್ಲಿರೋ ಸಾಂಗ್. ಸೊ ಸಾಂಗ್ ಮೇಲೆ ಕ್ಲಿಕ್ ಮಾಡಿ ಆ ಸಾಂಗ್ಗೆ ನಿಮ್ಮ ವಿಡಿಯೋನ ಆ್ಯಡ್ ಮಾಡಿಬಿಟ್ಟು ಅಪ್ಲೋಡ್ ಅ ಶಾರ್ಟ್ ಕೊಟ್ಟರೆ ನಿಜ ಹೇಳ್ತೀನಿ, you will get mesmerising subscribers. ತುಂಬಾ ಸಖತ್ತಾಗಿರೋ ಸಬ್ಸ್ಕ್ರೈಬರ್ಸ್ ನಿಮ್ಗೆ ಸಿಗ್ತಾರೆ. ಸಖತ್ತಾಗಿ ಅಂದರೆ ಆಲ್ಮೋಸ್ಟ್ ಟೆನ್ ಫಿಫ್ಟೀನ್, ಒಂದೊಂದು ಸತಿ ನಿಮ್ಮ ಲಕ್ ಚೆನ್ನಾಗಿದ್ದರೆ you get more than fifty subscribers. Definitely daily you can make one to fifty subscribers. ನೀವು ತುಂಬ ನ್ಯೂ ಯೂಟ್ಯೂಬರ್ ಆಗಿದ್ದರೂ ಕೂಡ ಟೆನ್ ಟು ಫಿಫ್ಟಿ ಸಬ್ಸ್ಕ್ರೈಬರ್ಸ್ ನೀವು ಮಾಡ್ಬೋದು. ಟ್ರೆಂಡಿಂಗ್ನಲ್ಲಿರೋ ಸಾಂಗು ಯೂಟ್ಯೂಬ್ನಲ್ಲೇ ಹೋಗಿ ಸರ್ಚ್ ಮಾಡಿ ಆ ಯು ಆ ಆ ಸಾಂಗ್ಗೆ ನಿಮ್ಮ ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ಮಾತ್ರ ನಿಮ್ಮ ಶಾರ್ಟ್ಸ್ ಫಟ್ ಅಂತ ಮೇಲೋಗುತ್ತೆ, ಪಟ್ ಅಂತ ವ್ಯೂಸ್ ಇನ್ಕ್ರೀಸ್ ಆಗುತ್ತೆ, ಪಟ್ ಅಂತ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗುತ್ತೆ, ನಿಮ್ಮ ಚಾನಲ್ ಅನಾಲಿಟಿಕ್ಸ್ ಗ್ರೋ ಆಗ್ತಾ ಇರುತ್ತೆ. ಸೊ ಸ್ಟಾರ್ಟಿಂಗ್ ನಮ್ಮ ಚಾನಲ್ನ ನಾವು ಇನ್ಕ್ರೀಸ್ ಮಾಡಬೇಕು ಅಂದರೆ ನೀವು ಈ ಟ್ರಿಕ್ ಯೂಸ್ ಮಾಡಲೇಬೇಕು. ಈಗ ಗೊತ್ತಾಯ್ತಲ್ವಾ ಹೇಗೆ ನಿಮ್ಮ ಶಾರ್ಟ್ಸ್ನ ನೀವು ಅಪ್ಲೋಡ್ ಮಾಡ್ತೀರಾ ಅಂತ. ಈ ಥರ ನಿಮ್ಮ ಶಾರ್ಟ್ಸ್ನ ಅಪ್ಲೋಡ್ ಮಾಡಿದ್ರೆ ಖಂಡಿತ ನಿಮ್ಮ ಸಬ್ಸ್ಕ್ರೈಬರ್ಸ್ ಅಂತೂ ಜೆನ್ಯೂನಾಗಿ ಸಿಗ್ತಾರೆ, ತುಂಬಾ ಜೆನ್ಯೂನಾಗಿ ಸಿಗ್ತಾರೆ. ನಿಜ ಹೇಳ್ತೀನಿ, ಟ್ರೈ ಮಾಡಿ, ನೀವು ಕೂಡ ಅಬ್ಸರ್ವ್ ಮಾಡೇ ಮಾಡ್ತೀರಾ ಸಬ್ಸ್ಕ್ರೈಬರ್ಸ್ ಹೇಗೆ ಪಟ್ಪಟ ಅಂತ ಬರುತ್ತೆ ಅಂತ. ಓಕೆನಾ?